ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಿಂದೂ ಪಂಚಾಂಗದ ಪ್ರಕಾರ ಆಶ್ವಯುಜ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ರಮಾ ಏಕಾದಶಿ ಅಂತ ಹೇಳಿ ನಾವು ಆಚರಣೆಯನ್ನು ಮಾಡಲಾಗುತ್ತೆ. ಹಾಗೆ ಪ್ರತಿಯೊಬ್ಬರು ಕೂಡ ಯಾರೆಲ್ಲ ದೀಪಾವಳಿ ಆಚರಣೆಯನ್ನು ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಪ್ರತಿಯೊಬ್ಬರು ಕೂಡ ತಪ್ಪಿಸದೆ ಈ ಒಂದು ಏಕಾದಶಿಯ ಆಚರಣೆಯನ್ನು ಮಾಡಿ. ನಾನು ತುಂಬ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಟ್ಟಿರ್ತೀನಿ, ಮಹಾಲಕ್ಷ್ಮಿಯ ಅನುಗ್ರಹ ಬೇಕು ಅಂದರೆ ನಿಮಗೆ ನಾರಾಯಣನ ಅನುಗ್ರಹನೂ ಕೂಡ ಬೇಕು. ಹಾಗಾಗಿ ಲಕ್ಷ್ಮೀಪತಿಯಾದಂತಹ ಮಹಾವಿಷ್ಣುವನ್ನು ಹಾಗೆ ಸಂಪತ್ತು ಸಮೃದ್ಧಿಗೆ ಅಧಿದೇವತೆಯಾದಂತಹ ಮಹಾಲಕ್ಷ್ಮಿಯ ಆರಾಧನೆಯನ್ನು ಈ ಒಂದು ರಮಾ ಏಕಾದಶಿಯಲ್ಲಿ ಮಾಡಲಾಗುತ್ತೆ. ವಿಶೇಷವಾಗಿ ನಾಳೆ ದಿನ ನಾವು ರಮಾ ಏಕಾದಶಿ ಆಚರಣೆಯನ್ನು ಮಾಡಬೇಕು. ನಾಳೆ ಅಕ್ಟೋಬರ್ 17ನೇ ತಾರೀಕು ಶುಕ್ರವಾರ ಈ ಒಂದು ರಮಾ ಏಕಾದಶಿ ಆಚರಣೆ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಏಕಾದಶಿ ಆಚರಣೆಯನ್ನು ಮಾಡಿ. ನಂತರ ಅಕ್ಟೋಬರ್ 18ನೇ ತಾರೀಕು ಶನಿವಾರ ನಾವು ದ್ವಾದಶಿ ಅಂದರೆ ವಿಶೇಷವಾಗಿ ಗೋವತ್ಸ ದ್ವಾದಶಿಯ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಅದರ ನಂತರ ಸಂಜೆ ವೇಳೆ ನನಗಾಗಲೇ ತಿಳಿಸಿರೋ ರೀತಿಯಲ್ಲಿ ಯಮದೀಪದಾನವನ್ನು ಕೂಡ ನಾವು ತ್ರಯೋದಶಿ ತಿಥಿ ಸಿಕ್ಕಿರೋದ್ರಿಂದ ನಾವು 18ನೇ ತಾರೀಕೆ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಉಳಿದ ಒಂದು ಆಚರಣೆಗಳ ಬಗ್ಗೆ ಈಗಾಗಲೇ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಈ ಒಂದು ರಮಾ ಏಕಾದಶಿ ಜೊತೆಗೆ ಗೋವತ್ಸ ದ್ವಾದಶಿ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಏಕಾದಶಿ ವ್ರತಗಳ ರಾಜ ಅಂತ ಹೇಳ್ತೀವಿ ಅಲ್ವಾ? ಹಾಗಾಗಿ ಇವತ್ತು ನಾವು ದಶಮಿ ಆಚರಣೆಯನ್ನು ಮೊದಲು ಮಾಡಬೇಕು. ಹಾಗಾಗಿ ಯಾರು ಏಕಾದಶಿ ಆಚರಣೆಯನ್ನು ಮಾಡ್ತಾರೆ ಅವರು ದಶಮಿಯ ರಾತ್ರಿ ಅನ್ನದ ಸೇವನೆಯನ್ನು ಮಾಡೋ ಹಾಗಿಲ್ಲ. ಇನ್ನು ಸಂಜೆ ದೀಪವನ್ನು ಬೆಳಗಿಸಿದಾಗ ದೇವರ ಬಳಿ ಯಾರು ಏಕಾದಶಿ ವ್ರತದ ಆಚರಣೆಯನ್ನು ಮಾಡ್ತೀರಾ ಅವರು ನಾಳೆ ದಿನ ನಾವು ಏಕಾದಶಿ ವ್ರತದ ಆಚರಣೆಯನ್ನು ಮಾಡ್ತಿದ್ದೀವಿ. ಹಾಗಾಗಿ ಇವತ್ತು ದಶಮಿಯ ಆಚರಣೆಯನ್ನು ಮಾಡ್ತೀವಿ. ನಮಗೆ ನಾಳೆ ದಿನ ಸಂಪೂರ್ಣವಾಗಿ ಉಪವಾಸದ ಆಚರಣೆಯನ್ನು ಮಾಡೋಕ್ಕೆ ನಿನ್ನ ಅನುಗ್ರಹ ಬೇಕು ಅಂತ ಹೇಳಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಇದಾದ ನಂತರ ಅಕ್ಟೋಬರ್ 17ನೇ ತಾರೀಕು ಅಂದರೆ ನಾಳೆ ದಿನ ನಾವು ಸಂಪೂರ್ಣವಾಗಿ ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡ್ತಿದ್ವಿ. ನಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಧಾನ್ಯಗಳ ಸೇವನೆ ಇಲ್ಲ, ಹಾಗೆ ಅನ್ನವನ್ನು ಊಟವನ್ನು ಮಾಡೋ ಹಾಗೆ ಇಲ್ಲ. ಇನ್ನು ಅವತ್ತಿನ ದಿನ ವಿಶೇಷವಾಗಿ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಆಹಾರಗಳಾಗಿರ್ಬೋದು, ಇನ್ನು ಮಾಂಸದ ಆಹಾರ ಸೇವನೆ ಆಗಿರ್ಬೋದು, ಇದನ್ನು ಮಾಡೋ ಹಾಗೆ ಇಲ್ಲ. ಈ ರೀತಿಯಾಗಿ ನಾವು ಏಕಾದಶಿ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಅವತ್ತಿನ ದಿನ ಏಕಾದಶಿ ದಿನ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಲಕ್ಷ್ಮೀ ಸಮೇತ ನಾರಾಯಣನನ್ನು ಆಹ್ವಾನವನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಬೇಕು. 3 ದಿನಗಳ ಆಚರಣೆ ಒಂದು ಏಕಾದಶಿ ವ್ರತ. ಇನ್ನು ದಶಮಿ ಆಚರಣೆಯನ್ನು ಮಾಡಿರ್ತೀವಿ ನಾವು. ಏಕಾದಶಿಯಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಭಗವಂತನಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ತುಪ್ಪದ ದೀಪಗಳನ್ನು ಬೆಳಗಿಸಿ ಮೊದಲು ಗಣಪತಿಗೆ ಪ್ರಾರ್ಥನೆಯನ್ನು ಮಾಡಿ ನಂತರ ಲಕ್ಷ್ಮೀ ಸಮೇತ ಮಹಾವಿಷ್ಣುವನ್ನು ಸ್ಮರಣೆಯನ್ನು ಮಾಡಿ ಗಂಧ ಮತ್ತು ಅರಿಶಿನ, ಕುಂಕುಮ, ಧೂಪ, ದೀಪ, ನೈವೇದ್ಯ. ಇಲ್ಲಿ ನೈವೇದ್ಯ ಅಂತಂದರೆ ನೀವು ಹಾಲು ಹಣ್ಣನ್ನು ತೆಗೆದುಕೊಂಡ್ರೆ ಹಾಲು ಹಣ್ಣನ್ನು ನೈವೇದ್ಯವಾಗಿ ಇಡಬಹುದು ಅಥವಾ ಅವಲಕ್ಕಿಯನ್ನು ಕೂಡ ನೈವೇದ್ಯವಾಗಿ ಇಡ್ಬೋದು.
ಇನ್ನು ಮಹಾವಿಷ್ಣುವಿಗೆ ವಿಶೇಷವಾಗಿ ಈ ಬಾರಿ ಮಹಾಲಕ್ಷ್ಮಿಗೂ ನಾವು ಯಾವಾಗಲೂ ಕೂಡ ಮಹಾಲಕ್ಷ್ಮಿ ಮಹಾವಿಷ್ಣುವಿನ ನೆನೆದೇ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅದರಲ್ಲೂ ವಿಶೇಷವಾಗಿ ಈ ಬಾರಿ ಮಹಾಲಕ್ಷ್ಮಿಗೆ ರಮಾ ಅಂತಂದರೆ ಅದು ಮಹಾಲಕ್ಷ್ಮಿಯ ಮತ್ತೊಂದು ಹೆಸರು. ಹಾಗಾಗಿ ಮಹಾಲಕ್ಷ್ಮಿಯನ್ನು ನೆನೆದು ಮಹಾಲಕ್ಷ್ಮಿಗೆ ಪ್ರಿಯವಾದಂಥ ಪರಿಮಳ ಪುಷ್ಪಗಳಾಗಿರ್ಬೋದು, ಹಾಗೆ ತುಳಸಿ ಸಮರ್ಪಣೆಯನ್ನು ತಪ್ಪದೆ ಮಾಡಬೇಕಾಗತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಲಕ್ಷ್ಮೀ ಸಮೇತ ನಾರಾಯಣನನ್ನು ಪೂಜೆಯನ್ನು ಮಾಡಿ. ಹಾಗೆ ಈ ಬಾರಿ ನಾವು ಭಗವಂತನ ದಾಮೋದರ ರೂಪವನ್ನು ನಾವು ನೆನೆದು ಈ ಒಂದು ರಮಾ ಏಕಾದಶಿಯ ಆಚರಣೆಯನ್ನು ಮಾಡಬೇಕು. ಹಾಗಾಗಿ ಯಾರ ಬಳಿ ಈ ಒಂದು ಭಗವಂತನ ಅಂದರೆ ದಾಮೋದರ ರೂಪಿ ಭಗವಂತನ ಚಿತ್ರಪಟ ಇದ್ದರೆ ನೀವು ಇಟ್ಟು ಪೂಜೆಯನ್ನು ಮಾಡ್ಬೋದು, ವಿಶೇಷವಾಗಿ ಆರತಿಯನ್ನು ಮಾಡಬಹುದು. ಅಥವಾ ಇದ್ಯಾವುದೂ ಇಲ್ಲ ಅಂದ್ರೂ ಕೂಡ ನೀವು ಲಕ್ಷ್ಮೀನಾರಾಯಣನ ಪ್ರಾರ್ಥನೆಯನ್ನು ಮಾಡಿಕೊಂಡು ಮಹಾವಿಷ್ಣುವಿನ ಯಾವುದೇ ಅವತಾರದ ಫೋಟೋ ಇದ್ರೂ ಕೂಡ ನೀವು ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬಹುದು. ಅಥವಾ ಪುಟ್ಟ ಅಂಬೆಗಾಲು ಶ್ರೀಕೃಷ್ಣ ಇದ್ರೂ ಕೂಡ ನೀವು ಒಂದು ಅನುಷ್ಠಾನ ಅಂದರೆ ಒಂದು ಸಂಕಲ್ಪದ ರೀತಿಯಲ್ಲಿ ಭಗವಂತ ಲಕ್ಷ್ಮೀ ಸಮೇತ ನಾರಾಯಣನ ನೆನೆದುಕೊಂಡು ನೀವು ಅದಕ್ಕೂ ಕೂಡ ಪೂಜೆಯನ್ನು ಮಾಡಬಹುದು. ಈ ರೀತಿಯಾಗಿ ಏಕಾದಶಿ ಆಚರಣೆಯನ್ನು ಮಾಡ್ಕೊಳ್ಳಿ. ಇನ್ನು ಇದರ ಒಂದು ಮಹತ್ವವೇನಿದೆ, ಯಾಕೆ ಆಚರಣೆಯನ್ನು ಮಾಡಬೇಕು ಅಂತ ಕೂಡ ನೋಡೋಣ.
ಮುಚುಕುಂದ ಎಂಬ ರಾಜನಿದ್ದನು. ಅವನಿಗೆ ಚಂದ್ರಭಾಗ ಎಂಬ ಮಗಳು ಕೂಡ ಇದ್ದಳು. ಅವಳು ರಾಜ ಚಂದ್ರಸೇನನ ಮಗನಾದ ಶೋಭನನನ್ನ ಮದುವೆಯಾಗಿದ್ದಳು. ರಾಜ ಮುಚುಕುಂದನು ಭಗವಾನ್ ವಿಷ್ಣುವಿನ ಅತೀವ ಭಕ್ತಿಯನ್ನು ಹೊಂದಿ ಆರಾಧನೆಯನ್ನು ಕೂಡ ಮಾಡ್ತಿದ್ದನು ಮತ್ತು ರಮಾ ಏಕಾದಶಿಯ ಉಪವಾಸವನ್ನು ಕಟ್ಟುನಿಟ್ಟಾಗಿ ಆಚರಿಸಲು ತನ್ನ ರಾಜ್ಯದ ಎಲ್ಲ ವ್ಯಕ್ತಿಗಳಿಗೂ ಕೂಡ ಸೂಚಿಸಿದನು. ಚಂದ್ರಭಾಗ ತನ್ನ ಬಾಲ್ಯದಿಂದಲೂ ಕೂಡ ರಮಾ ಏಕಾದಶಿ ಉಪವಾಸವನ್ನು ಆಚರಿಸುತ್ತಿದ್ದಳು. ವಿವಾಹವಾದ ನಂತರ ರಮಾ ಏಕಾದಶಿ ದಿನದಂದು ಚಂದ್ರಭಾಗಾಳು ಶೋಭನನ್ನ ಕರೆದುಕೊಂಡು ಆ ಮುಚುಕುಂದದ ರಾಜ್ಯಕ್ಕೆ ಬರ್ತಾಳೆ. ಅವತ್ತು ರಮಾ ಏಕಾದಶಿಯ ಉಪವಾಸವನ್ನು ಆ ರಾಜ್ಯದ ಪ್ರತಿಯೊಬ್ಬರೂ ಕೂಡ ಆಚರಣೆಯನ್ನು ಮಾಡ್ತಿರ್ತಾರೆ. ಚಂದ್ರಸೇನನ ಮಗನಾದ ಶೋಭನನು ದೈಹಿಕವಾಗಿ ದುರ್ಬಲ ಆಗಿರ್ತಾನೆ. ಅವನಿಗೆ ಅಷ್ಟು ಆರೋಗ್ಯ ಸರಿ ಇರೋಲ್ಲ. ಇದರಿಂದ ಚಿಂತಿತಳಾದಂತಹ ಚಂದ್ರಭಾಗ ಪತಿ ಹಸಿವಿನಿಂದ ಇರಲಾರದ ಕಾರಣ ಚಿಂತಿತಳಾಗಿ ಆ ಶೋಭನನ್ನ ಬೇರೆ ರಾಜ್ಯಕ್ಕೆ ಹೋಗಿ ಊಟ ಮಾಡುವಂತೆ ಕೇಳ್ಕೊಳ್ತಾಳೆ. ಆದರೂ ಕೂಡ ಪತ್ನಿಯ ಮಾತನ್ನು ಕೇಳದೆ ಆ ವ್ರತವನ್ನು ಆಚರಣೆಯನ್ನು ಮಾಡ್ತಾನೆ. ಮುಂಜಾನೆಯಾಗುವಷ್ಟರಲ್ಲಿ ಶೋಭನ ತನ್ನ ಪ್ರಾಣವನ್ನು ಕಳೆದುಕೊಂಡಿರ್ತಾನೆ. ಆದರೆ ಚಂದ್ರಭಾಗಾಳು ತನ್ನ ತಂದೆಯ ಮನೆಗೆ ಬಂದು ಪ್ರತಿ ವರ್ಷವೂ ಕೂಡ ರಮಾ ಏಕಾದಶಿ ವ್ರತವನ್ನು ಆಚರಿಸ್ತಿರ್ತಾಳೆ. ಇದರ ಪರಿಣಾಮವಾಗಿ ನಿಧನವಾದಂಥ ಶೋಭನ ಸಕಲ ಸಂಪತ್ತಿನೊಂದಿಗೆ ಮರುಜನ್ಮವನ್ನು ಪಡೆದುಕೊಳ್ತಾನೆ. ಕಳೆದ 8 ವರ್ಷಗಳಿಂದ ಏಕಾದಶಿ ವ್ರತವನ್ನು ಆಚರಿಸುತ್ತಿದ್ದು, ಅದರ ಪರಿಣಾಮದಿಂದ ಪತಿ ಶೋಭನನಿಗೆ ಪುಣ್ಯ ಫಲ ದೊರೆತಿದೆ ಎಂದು ತಿಳಿದಂತಹ ಚಂದ್ರಭಾಗ ತನ್ನ ಉಪವಾಸದ ಪುಣ್ಯವನ್ನು ಶೋಭನನಿಗೆ ಒಪ್ಪಿಸ್ತಾಳೆ. ನಂತರ ವಿಷ್ಣು ಮತ್ತು ತಾಯಿ ಲಕ್ಷ್ಮಿಯ ಕೃಪೆಯಿಂದ ದೇವಪುರದ ಐಶ್ವರ್ಯವು ಸ್ಥಿರ ಆಗುತ್ತೆ ಮತ್ತು ಇಬ್ಬರು ಕೂಡ ಸಂತೋಷದಿಂದ ಬದುಕ್ತಾರೆ. ಇದು ಈ ರಮಾ ಏಕಾದಶಿಯ ವ್ರತಕಥೆಯಾಗುತ್ತೆ. ಹಾಗಾಗಿ ಯಾವುದೇ ಏಕಾದಶಿಗಳ ಆಚರಣೆಯನ್ನು ಮಾಡಿದ್ರೂ ಕೂಡ ಪ್ರತಿಯೊಂದು ಏಕಾದಶಿ ಕೂಡ ಅದರದ್ದೇ ಆದಂತಹ ಒಂದು ಮಹತ್ವವನ್ನು ಹೊಂದಿದೆ. ಹಾಗಾಗಿ ಈ ಬಾರಿ ಬಂದಿರುವಂತಹ ರಮಾ ಏಕಾದಶಿ ಆಚರಣೆ ಮಾಡೋದ್ರಿಂದ ನಮಗೆ ಪುಣ್ಯ ಮಾತ್ರ ದೊರಕೋದಲ್ಲದೆ ಸಕಲ ಸಂಪತ್ತು, ಐಶ್ವರ್ಯವು ಮತ್ತು ಲಕ್ಷ್ಮೀನಾರಾಯಣರ ಆಶೀರ್ವಾದವೂ ಕೂಡ ದೊರಕುತ್ತೆ. ಹಾಗಾಗಿ ಯಾವುದೇ ಏಕಾದಶಿ ಆಚರಣೆಗಳನ್ನು ಮಾಡಿದ್ರೆ ಬ್ರಹ್ಮಹತ್ಯೆ ದೋಷವಿದ್ದರೂ ಕೂಡ ಅದರ ಒಂದು ಪಾಪವೂ ಕೂಡ ಕರಗುತ್ತೆ ಅಂತ ಹೇಳಲಾಗುತ್ತೆ ಮತ್ತು ಅಶ್ವಮೇಧ ಯಾಗವನ್ನು ಮಾಡಿದಂತಹ ಫಲವೂ ಕೂಡ ದೊರಕುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ
ನಾಳೆ ದಿನ ರಮಾ ಏಕಾದಶಿಯ ಆಚರಣೆಯನ್ನು ಮಾಡಿ ನಂತರ ಮರುದಿನ ಅಂದರೆ ಪಾರಣೆಯನ್ನು ಕೂಡ ಮಾಡಿಕೊಳ್ಬೇಕು. ಇದು ಇನ್ನೂ ವಿಶೇಷ. ಹಾಗಾಗಿ ದ್ವಾದಶಿಯಂದು ದಾನವನ್ನು ಕೊಟ್ಟು ಅಂದರೆ ಏಕಾದಶಿ ಆಚರಣೆಯನ್ನು ಮಾಡಿ ಪಾರಣೆಗೂ ಮುಂಚೆ ನಮ್ಮ ಯಥಾಶಕ್ತಿ ಗೋಪೂಜೆಗಳನ್ನು ಮಾಡಿಕೊಂಡು ಗೋಗ್ರಾಸವನ್ನು ಕೊಟ್ಟು ಗೋವತ್ಸ ದ್ವಾದಶಿಯ ಆಚರಣೆಯನ್ನು ಕೂಡ ಮಾಡಿ ನಂತರ ಪಾರಣೆಯನ್ನು ಕೂಡ ಮಾಡಿಕೊಳ್ಬೇಕು. ಹಾಗಾಗಿ ಗೋವತ್ಸ ದ್ವಾದಶಿಯ ಆಚರಣೆ ಬಗ್ಗೆ ನಾವೀಗ ಮಾಹಿತಿಯನ್ನು ತಿಳಿಯೋಣ. ಇನ್ನು ಗೋವತ್ಸ ಅಂದರೆ ವತ್ಸ ಇರುವಂಥದ್ದು, ಅಂದರೆ ಕರುವಿನ ಸಹಿತವಾಗಿ ನಾವು ಗೋವಿಗೆ ಒಂದು ಪೂಜೆಯನ್ನು ಮಾಡುವಂಥದ್ದು ಈ ಒಂದು ಗೋವತ್ಸ ದ್ವಾದಶಿಯ ಒಂದು ಪ್ರಮುಖ ಆಚರಣೆಯಾಗಿದೆ.
ಯಾರೇ ಈ ಏಕಾದಶಿ ಆಚರಣೆಯನ್ನು ಮಾಡಿ ಪಾರಣೆಯನ್ನು ಮಾಡೋಕ್ಕೂ ಮುಂಚೆ ಕರುವಿನ ಜೊತೆಗೆ ಇರುವಂತಹ ಹಸುವನ್ನು ನೀವು ಪೂಜೆ ಮಾಡಿ ಅದಕ್ಕೆ ಅರಿಶಿನ, ಕುಂಕುಮ ಮತ್ತು ಹೂವನ್ನು ಸಮರ್ಪಣೆಯನ್ನು ಮಾಡಿ ಗೋಗ್ರಾಸವನ್ನು ಕೊಡಬೇಕಾಗತ್ತೆ. ಗೋಗ್ರಾಸ ಅಂದರೆ ಏನು, ಯಾವ ರೀತಿ ಕೊಡಬೇಕು ಅಂದರೆ, ಗೋಗ್ರಾಸ ಅಂದರೆ ಬೇರೆ ಏನಲ್ಲ, ಗೋವು ತಿನ್ನಬಹುದಾದಂತಹ ಭಕ್ಷ್ಯಗಳನ್ನು ಬಾಳೆ ಎಲೆಯಲ್ಲಿಟ್ಟು ಹಸುವಿಗೆ ಕೊಡೋದು ಅಥವಾ ಆ ಗೋವಿಗೆ ಕೊಡೋದೇ ಗೋಗ್ರಾಸ. ಹಾಗಾಗಿ ನಾವು ಏಕಾದಶಿ ಪಾರಣೆಯನ್ನು ಮಾಡೋಕ್ಕೂ ಮುಂಚೆ ನಾವು ಮಡಿಯಾಗಿ ಅಡುಗೆನೆಲ್ಲ ಮಾಡ್ಕೊಂಡಿರ್ತೀವಿ. ಹಾಗಾಗಿ ಈ ಬಾರಿ ಗೋವತ್ಸ ದ್ವಾದಶಿ ಇರೋದ್ರಿಂದ ಗೋವಿಗೆ ಒಂದು ಗೋಗ್ರಾಸವನ್ನು ತಿನ್ನಿಸೋದ್ರಿಂದ ಸಾಕಷ್ಟು ಪುಣ್ಯ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಪಾರಣೆಯನ್ನು ಮಾಡೋಕ್ಕೂ ಮುಂಚೆ ಹಸುವಿಗೆ ಬಾಳೆ ಎಲೆಯಲ್ಲಿ ನೀವು ಅಂದರೆ ಪಾರಣೆಯನ್ನು ಮಾಡೋಕ್ಕೂ ಮುಂಚೆ ಮಾಡ್ಕೊಂಡಿರ್ತೀರಲ್ಲ ಅನ್ನ ಪಾಯಸ ಎಲ್ಲವನ್ನು ಕೂಡ ಬಡಿಸ್ಕೊಂಡು, ಹಾಗೆ ಇದರಲ್ಲಿ ನೀವು ಗಮನವನ್ನು ಇಡಬೇಕು. ಹಾಲು, ಮೊಸರು, ತುಪ್ಪ ಮೊದಲಾದಂಥ ಆ ಗವ್ಯಗಳನ್ನು ಹೊರತುಪಡಿಸಿ ನೀವು ಆ ಗೋವಿಗೆ ಗೋಗ್ರಾಸವನ್ನು ಕೊಡಬೇಕಾಗುತ್ತೆ. ಹಾಗಾಗಿ ನೀವು ಬೇಕಿದ್ದರೆ ಅಕ್ಕಿ ಮತ್ತು ಬೆಲ್ಲವನ್ನು ಮತ್ತು ಜೊತೆಗೆ ಬಾಳೆಹಣ್ಣನ್ನು ಇಟ್ಟು ಕೊಡಬಹುದು ಮತ್ತು ಬೇರೆ ಅಡುಗೆ ನೈವೇದ್ಯವನ್ನು ಮಾಡು ಕೂಡ ಗೋವಿಗೆ ಕೊಡ್ಬೋದು. ಹಾಗಾಗಿ ಹಾಲು, ಮೊಸರು, ತುಪ್ಪ ಬೇಡ, ಅದನ್ನು ಬಿಟ್ಟು ನೀವು ಬೇರೆ ಅಡುಗೆಯನ್ನು ಮಾಡ್ಕೊಳ್ಬಹುದಾಗಿದೆ. ಇನ್ನು ನಿಮ್ಮ ಮನೆ ಹತ್ರ ಹಸು ಏನಾದರೂ ಅಂದರೆ ವತ್ಸ ಇರುವಂತಹ, ಅಂದರೆ ಕರು ಜೊತೆಗೆ ಇರುವಂತಹ ಹಸು ಕಂಡ್ರೆ ತಪ್ಪದೇ ನೀವು ಗೋಗ್ರಾಸವನ್ನು ಕೊಡಿ. ಹಾಗೆ ನಿಮ್ಮ ಮನೆಯಲ್ಲಿ ಆ ಸವಲತ್ತು ಅಂದರೆ ನಿಮ್ಮ ಮನೆ ಹತ್ರ ಆ ಸವಲತ್ತು ಇಲ್ಲ, ಹಸುಗಳು ಇಲ್ಲ ಅಂತಂದರೆ ನೀವು ಸರಳವಾಗಿ ಅದನ್ನು ಅಂದರೆ ಆ ಅನ್ನ ನೈವೇದ್ಯವನ್ನು ಇಟ್ಕೊಂಡು
ಅಥವಾ ಅಕ್ಕಿ ಬೆಲ್ಲವನ್ನು ನೀವು ಜೊತೆಗೂಡಿ ಇಟ್ಕೊಂಡು ನೀವು ನಾನೀಗ ಹೇಳುವಂಥ ಒಂದು ಮಂತ್ರವನ್ನು ಹೇಳ್ತಾ ನೀವು ಮನೆಯಲ್ಲೇ ಹಸು ಕರು ಫೋಟೋ ಇದ್ದರೆ ಅಥವಾ ಹಸು ಕರುವ ಒಂದು ಚಿತ್ರವನ್ನು ಬರೆದು ನೀವು ಸಮರ್ಪಣೆಯನ್ನು ಮಾಡಬಹುದು. ಸುರಭೈರ್ವೈಷ್ಣವಿ ಮಾತಾ ನಿತ್ಯಂ ವಿಷ್ಣುಪದೇ ಸ್ಥಿತ ಗೋಗ್ರಾಸಸ್ತು ಮಯಾ ದತ್ತ ಸುರಭಿ ಪ್ರತಿ ಗೃಹ್ಯತಾಂ. ಈ ಒಂದು ಮಂತ್ರವನ್ನು ಹೇಳಿ ನೀವು ಗೋಗ್ರಾಸವನ್ನು ಕೊಟ್ಟರೆ ಬಹಳನೇ ವಿಶೇಷ, ಬಹಳನೇ ಶ್ರೇಷ್ಠ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಹಸು ಕರು ಫೋಟೋ ಅಂತೂ ಇದ್ದೇ ಇರುತ್ತೆ. ಅಥವಾ ಇಲ್ಲ ಅಂದರೆ ಶ್ರೀಕೃಷ್ಣನ ಫೋಟೋ ಹಿಂದೆ ಒಂದು ಹಸು ಕರು ಇರೋದಾಗಿರ್ಬೋದು, ಈ ರೀತಿಯಲ್ಲೂ ಕೂಡ ಮಾಡಬಹುದು. ಅಥವಾ ಆ ಹಸು ಕರುವನ್ನು ಅಂದರೆ ಈ ಒಂದು ಗೋವತ್ಸವನ್ನು ನೆನೆದು ನೀವು ನಂತರನೂ ಕೂಡ ನೀವು ಅದಾದ ಮೇಲೆ ಹಸು ಏನಾದರೂ ಬಂತು ಅಂದರೆ ನೀವು ಅದಕ್ಕೂ ಕೂಡ ಗೋಗ್ರಾಸವನ್ನು ಕೊಡಬಹುದು. ಒಟ್ಟಿನಲ್ಲಿ ನಾಳೆ ದಿನ ವಿಶೇಷವಾಗಿ ಪ್ರತಿಯೊಬ್ಬರು ಕೂಡ ಏಕಾದಶಿ ಆಚರಣೆಯನ್ನು ಮಾಡ್ಕೊಳ್ಳಿ. ನಂತರ ಅಕ್ಟೋಬರ್ 18ನೇ ತಾರೀಕು ಗೋವತ್ಸ ದ್ವಾದಶಿ ಆಚರಣೆಯನ್ನು ಮಾಡಿ ಸಂಪೂರ್ಣ ದೇವತೆಗಳ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ಳಿ. ಈ ರೀತಿಯಾಗಿ ಈ ಒಂದು ಏಕಾದಶಿ ಮತ್ತು ಗೋವತ್ಸ ದ್ವಾದಶಿಯ ಆಚರಣೆಯನ್ನು ಮಾಡಿ. ಈ ರೀತಿ ಎಲ್ಲ ಆಚರಣೆಗಳನ್ನು ಮಾಡಿಕೊಂಡು ನಂತರ ಬಂದು ನೀವು ಪಾರಣೆಯನ್ನು ಮಾಡ್ಕೊಳ್ಬೇಕು. ಇನ್ನು ಪಾರಣೆಗೆ ಶುಭ ಮುಹೂರ್ತ ಅಂತಂದರೆ ಬೆಳಗ್ಗೆ 6:15 8:36 ಕೂಡ ಸಮಯ ಇರುತ್ತೆ. ಸಾಧ್ಯ ಆದಷ್ಟು ಈ ಸಮಯದ ಒಳಗಡೆನೆ ನೀವು ಒಂದು ದ್ವಾದಶಿ ಅಂದರೆ ಗೋವತ್ಸ ದ್ವಾದಶಿ ಆಚರಣೆಯನ್ನು ಮಾಡಿ ಪಾರಣೆಯನ್ನು ಕೂಡ ಮಾಡ್ಕೊಳ್ಬೇಕಾಗುತ್ತೆ. ನಮಗೆ ದ್ವಾದಶಿ ತಿಥಿ ಬೇಗ ಮುಕ್ತಾಯ ಆಗೋದ್ರಿಂದ ಈ ರೀತಿಯಲ್ಲಿ ಗೋವತ್ಸ ದ್ವಾದಶಿ ಆಚರಣೆಯನ್ನು ಕೂಡ ಮಾಡಿ ಸಂಜೆ ವೇಳೆ ತ್ರಯೋದಶಿ ತಿಥಿ ನಮಗೆ ಸಿಕ್ಕಿರೋದ್ರಿಂದ ಪ್ರತಿಯೊಬ್ಬರೂ ಕೂಡ ಅಕಾಲಿಕ ಮರಣದ ದೋಷಗಳನ್ನು ನಿವಾರಣೆಗಾಗಿ ಯಮದೀಪ ದಾನವನ್ನು ಕೂಡ ಮಾಡಿ. ಇನ್ನು ಧನತ್ರಯೋದಶಿ ಅಂದರೆ ಧನತೇರಾಸ್ ಅಂತ ಕೂಡ ಹೇಳ್ತೀವಿ. ಇದರ ಒಂದು ಆಚರಣೆ ಯಾವ ರೀತಿ ಅನುಷ್ಠಾನವನ್ನು ಮಾಡ್ಕೊಳ್ಬೇಕು, ಸರಿಯಾದ ವಿಧಾನದಲ್ಲಿ ಯಾವ ರೀತಿ ನಾವು ಫಲವನ್ನು ಪಡಿಬೋದು, ಈ ಒಂದು ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ತಪ್ಪದೇ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ ಆಚರಣೆಯನ್ನು ಮಾಡಿ.